ಕಲಬುರಗಿ ಜಿಲ್ಲೆಯ ಸೇಡಂ ಮತಕ್ಷೇತ್ರದ ಚಿಂಚೋಳಿ ತಾಲೂಕಿನ ನಿಡಗುಂದ ಗ್ರಾಮದಲ್ಲಿ ಹೊಸ ಪದವಿ ಪೂರ್ವ ಕಾಲೇಜಿನ ಎಪ್ಪತ್ತೆಂಟು ಲಕ್ಷದ ಕಟ್ಟಡದ ಅಡ್ಡಿಗಲ್ಲು ಸಮಾರಂಭಕ್ಕೆ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈಗಾಗಲೇ ನಿಡಗುಂದ ಗ್ರಾಮದಲ್ಲಿ ಸಿಸಿ ರಸ್ತೆ, ಚರಂಡಿ, ಶಾಲಾ ಕಟ್ಟಡ ದುರಸ್ತಿ ಸೇರಿದಂತೆ ಮೂರು ಕೋಟಿ ಎಂಬತ್ತೆರಡು ಲಕ್ಷ ರಸ್ತೆ ಕಾಮಗಾರಿ ನಡೆಯುತ್ತಿದೆ. ನಿಡಗುಂದ ಗ್ರಾಮದ ಸಮಗ್ರ ಅಭಿವೃದ್ಧಿ ಮಾಡಲು ಸತತ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಪಾಟೀಲ್, ಶಿವಶರಣ ರೆಡ್ಡಿ ಪಾಟೀಲ್, ಲಲಿತಾಬಾಯಿ, ರಾಜು ನಿಷ್ಠಿ, ಬಾಬು ಮಿಯಾ ಮೊಮಿನ್, ಮೇಘರಾಜ್ ರಾಥೋಡ್, ಶಿವಕುಮಾರ್ ಸಜ್ಜನ್, ಅಶೋಕ್ ರೆಡ್ಡಿ, ಲಕ್ಷ್ಮಣ ಉಂಟಿ, ಅಹಮದ್ ಪಟೇಲ್, ಲಿಂಗಶೆಟ್ಟಿ ತಟ್ಪಳ್ಳಿ, ವಿಲಾಸ್ ಗೌತಮ್, ಗೋಪಾಲ್ ರೆಡ್ಡಿ, ಚಂದ್ರಶೆಟ್ಟಿ, ವಿಜಯಕುಮಾರ್ ಕುಸ್ನೂರ್, ರೇವಣಪ್ಪ ಕುಂಬಾರ್, ರಾಜು ಹಲ್ಗಿ, ಸಂಜು ಗೌತಮ್, ಮೆಹಮೂದ್, ಮಹಿಪಾಲ್ ರೆಡ್ಡಿ, ಚಂದ್ರಕಾಂತ್, ಗೌಸ್ ಖಾದ್ರಿ ಇತರರು ಹಾಜರಿದ್ದರು.
ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ಪ್ರಯತ್ನ. ಮತ್ತೆ ನಮ್ಮ ಬೈರಪ್ಪಳ್ಳಿ ರಸ್ತೆ ಆಗಿರ್ಬೋದು, ಇರಲ್ಪಳ್ಳಿ ರಸ್ತೆ ಆಗಿರ್ಬೋದು, ಇವೆಲ್ಲ ರಸ್ತೆಗಳನ್ನ ಈಗ ಮತ್ತೆ ಜೋಧ್ಪುರಲ್ಲಿ ಅದೇ ಬ್ರಿಡ್ಜ್ ಇತ್ತು, ಆ ಬ್ರಿಡ್ಜ್ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಅದಲ್ಲದೆ ಒಂದು ಕಿಲೋಮೀಟರ್ ನಮ್ಮ ಯಲ್ಲಮ್ಮ ಗೇಟಿಂದ ಮುಂದೆ ಒಂದು ಕಿಲೋಮೀಟರ್ ರಸ್ತೆ ಹಾಳಾಗಿತ್ತು, ಅದು ಕೂಡ ಮಂಜೂರು ಮಾಡಿಸಿದೀವಿ. ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಈಗ ನೀವೇನ್ ನೋಡ್ತಾ ಇದ್ದೀರಿ. ಈಗ ನಮ್ಮ ಛತ್ರಸಾಲದಿಂದ ಈಗ ಭಕ್ತಂಪಳ್ಳಿವರೆಗೆ ಅದಕ್ಕೂ ಮತ್ತೆ ಎಂಟು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದೀವಿ. ಅದೇ ನೀವು ಕೆಲಸ ನಡೀತಾ ಎಂಟು ಕೋಟಿ ಮೊದಲೇ ಮಾಡಿ ಅಡಿಗಲ್ ಮಾಡಿದೀವಿ, ಕೆಲಸ ನಡೀತಾ ಇದೆ, ಮುಂದಿನ ಎಂಟು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದೀವಿ. ಈ ಭಾಗದಲ್ಲಿ ಎಲ್ಲಾ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು. ನೀವು ಒಂದು ಬಹಳ ದೊಡ್ಡ ಲಿಸ್ಟ್ ಕೂಡ ಕೊಟ್ಟಿದ್ದೀರಿ. ಅದಲ್ಲದೆ ಕರ್ಚಕೇರದಲ್ಲಿ ನಾಲ್ಕು ಕ್ಲಾಸ್ ರೂಮ್, ಯಾಕಂದ್ರೆ ಹಳೆ ಕಳೆ ಸರಿ ಹೋದಾಗ ಈ ಊರಲ್ಲಿ ನಾವದು ಆ ಶಾಲೆಯನ್ನ ಸ್ಟ್ರೈಕ್ ಮಾಡಿದ್ರು ಹುಡುಗರು. ಏನಂದ್ರೆ ಅದು ತೆಗೆದು ಹೊಸದ್ ಮಾಡ್ಬೇಕು, ಅದಕ್ಕೆ ನಾಲ್ಕು ನಾಲ್ಕು ಕೋಣೆಗಳನ್ನ ಮತ್ತು ಬ್ಯಾಂಕ್ನಲ್ಲಿ ಎರಡು ಕೋಣೆ, ಒಟ್ಟು ಒಂದು ಕೋಟಿ ಅರವತ್ತೇಳು ಲಕ್ಷ, ಅಂದ್ರೆ ಪಿ ಯು ಸಿ ಎಪ್ಪತ್ತೆರಡು ಲಕ್ಷ ಇಟ್ಕೊಂಡು ಈಗಾಗಲೇ ಟೆಂಡರ್ ಕರೆಯಲಾಗಿದೆ. ಮತ್ತು ಈಗಾಗಲೇ ನಿಡಗುಂದ ಗ್ರಾಮದಲ್ಲಿ ನಾವು ಈ ಒಂದೂವರೆ ಕೋಟಿ ವೆಚ್ಚದಲ್ಲಿ ಪಿ ಯು ಸಿ ಕಾಲೇಜ್ ಬಿಟ್ಟು ನಿಡಗುಂದ ಗ್ರಾಮದ ಸಿ ಸಿ ರಸ್ತೆ ಚರಂಡಿ ನಲವತ್ತು ಲಕ್ಷ ಈಗಾಗಲೇ ಮಂಜೂರಾಗಿದೆ. ನಿಡಗುಂದ ಗ್ರಾಮದ ಸಿ ಸಿ ರಸ್ತೆ ಚರಂಡಿ ಮತ್ತೆ ಪರಿಶಿಷ್ಟ ಜಾತಿ ಓಣಿಯಲ್ಲಿ ಎಂಟು ಲಕ್ಷ, ನಿಡಗುಂದ ಗ್ರಾಮದ ಮೊಗಲಯ್ಯನ ಅನಾದಿ ನಿಡಗುಂದ ಮುಖ್ಯ ರಸ್ತೆಯಿಂದ ವೆಂಕಟಾಪುರ ರಸ್ತೆ ರಸ್ತೆ ನಿರ್ಮಾಣ ಇಪ್ಪತ್ತೈದು ಲಕ್ಷ, ನಿಡಗುಂದ ಗ್ರಾಮದ ಅಗಸಿಯಿಂದ ವಿಜಯಕುಮಾರ್ ಮನೆ ಸಿಸಿ ರಸ್ತೆ ಐದು ಲಕ್ಷ, ನಿಡಗುಂದ ಗ್ರಾಮದ ಅಗಸಿಯಿಂದ ಗೂಡಮ್ಮ ಗುಡಿವರೆಗೆ ಸಿಸಿ ರಸ್ತೆ ಐದು ಲಕ್ಷ, ನಿಡಗುಂದ ಆಣೇಕಲ್ ಹೊಸ ಬಡಾವಣೆಯಲ್ಲಿ ಸಿಸಿ ರಸ್ತೆ ಚರಂಡಿ ಇಪ್ಪತ್ತು ಲಕ್ಷ, ನಿಡಗುಂದ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಉನ್ನತೀಕರಣ ಇಪ್ಪತ್ತು ಲಕ್ಷ, ನಿಡಗುಂದ ಗ್ರಾಮದ ಸರ್ಕಾರಿ ಪ್ರಥಮ ದರ್ಜೆ ಶಾಲೆ ದುರಸ್ತಿ, ಯಾಕಂದ್ರೆ ಯಾರೋ ಬಂದು ದುರಸ್ತಿ ಮಾಡಿ ಈಗಾಗಲೇ ಅದಕ್ಕೆ ಮೂವತ್ತೈದು ಲಕ್ಷ ಸ್ಯಾಂಕ್ಷನ್ ಮಾಡಿಸಿದೀವಿ. ನಿಡಗುಂದ ಗ್ರಾಮದ ನೀರಿನ ಟ್ಯಾಂಕ್ ಹತ್ತಿರ ಸಮುದಾಯ ಭವನ ನಿರ್ಮಾಣ ನಲವತ್ತು ಲಕ್ಷ, ನಿಡಗುಂದ ಗ್ರಾಮದ ಎಸ್ ಸಿ ಓಣಿಲಿ ಸಿಸಿ ರಸ್ತೆ ಚರಂಡಿ ಇಪ್ಪತ್ತು ಲಕ್ಷ, ನಿಡಗುಂದ ಗ್ರಾಮದ ಬ್ಲಾಕ್ ನಂಬರ್ ಒಂದು ಹನುಮಾನ್ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ ಹತ್ತು ಲಕ್ಷ, ನಿಡಗುಂದ ಗ್ರಾಮದ ಉದ್ನೂರು ರಸ್ತೆಯ ಚಿನ್ಪಳ್ಳಿವರೆಗೆ ರಸ್ತೆ ನಿರ್ಮಾಣ ಐದು ಲಕ್ಷ, ಸುಮಾರು ಮೂರು ಕೋಟಿ ಎಂಬತ್ಮೂರು ಲಕ್ಷ ರೂಪಾಯಿ. ಅದಕ್ಕಿಂತ ಜಾಸ್ತಿ ಪೋಸ್ಟ್ ಅನ್ನು ಫಿಲಪ್ ಮಾಡಿದೀವಿ. ಈಗ ಒಳ ಮೀಸಲಾತಿ ಏನು ಜಾರಿ ಆಗಿದೆ, ಯಾಕಂದ್ರೆ ಬಹಳ ದಿವಸಗಳಿಂದ ನೆನಗುದಿಗೆ ಬಿದ್ದಿರ್ತಕ್ಕಂಥ ಒಳ ಮೀಸಲಾತಿನೂ ಕೂಡ ಈಗ ಜಾರಿ ಆಗಿದೆ. ಈಗ ಮತ್ತೆ ರಿಕ್ರೂಟ್ಮೆಂಟ್ ಅನ್ನ ಪ್ರಾರಂಭ ಮಾಡಿ Article three seventy one J ಪ್ರಕಾರ ನಮ್ಮ ಭಾಗದಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡಿ ನಮ್ಮ ಭಾಗದ ಮಕ್ಕಳಿಗೆ ಸರ್ಕಾರಿ ನೌಕರಿ ಕೊಡಿಸ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ. ಸುಮಾರು ಐದೂವರೆ ಸಾವಿರ ಟೀಚರ್ ಪೋಸ್ಟ್.